Amrutha Jnaana Vaahiniಗೆ ಸ್ವಾಗತ. ಗುರುಗಳು ಜ್ಞಾನ, ವ್ಯಾಪ್ತಿ ಮತ್ತು ಆಧ್ಯಾತ್ಮಿಕ ಅಭಿವೃದ್ಧಿಗೆ ಸೂಚಕ ಮತ್ತು ಬದಲಾವಣೆಯ ಕಾರಕ. ಈ ಗುರು ಫೆಬ್ರವರಿ ಮೂರು ಎರಡು ಸಾವಿರ ಇಪ್ಪತ್ನಾಲ್ಕು ರಂದು ಮರಳಿ ಭರಣಿ ನಕ್ಷತ್ರಕ್ಕೆ ಬರುತ್ತಿದ್ದು, ಏಪ್ರಿಲ್ ಹದಿನಾರು ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೆ ಇಲ್ಲಿಯೇ ಇದ್ದು ನಂತರದಲ್ಲಿ ಕೃತಿಕಾ ನಕ್ಷತ್ರಕ್ಕೆ ಪ್ರವೇಶಿಸುತ್ತಾರೆ. ಭರಣಿ ನಕ್ಷತ್ರದಲ್ಲಿ ಗುರುವಿನ ಚಲನೆ ಸಿಂಹರಾಶಿ ಸಿಂಹಲಗ್ನಕ್ಕೆ ಉನ್ನತ ವಿದ್ಯಾಭ್ಯಾಸ, ಆಧ್ಯಾತ್ಮ ಮತ್ತು ದೂರ ಪ್ರಯಾಣವನ್ನು ಸೂಚಿಸುತ್ತದೆ ಮತ್ತು ವಿವಿಧ ಕ್ಷೇತ್ರಗಳಲ್ಲಿನ ಜ್ಞಾನಾರ್ಜನೆಗೆ ಸಹಕರಿಸುತ್ತದೆ. ವೃತ್ತಿ ಜೀವನಕ್ಕೆ ಅನುಕೂಲಕರ ಮತ್ತು ಅದೃಷ್ಟದಾಯಕವಾಗಿದೆ. ಖಾಸಗಿ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವವರು ತಮ್ಮ ನಿರ್ದಿಷ್ಟ ಗುರಿಯನ್ನು ಮುಟ್ಟಲು ಪರಿಶ್ರಮ ಪಡಬೇಕಿದೆ, ಆದರೆ ಸರ್ಕಾರಿ ನೌಕರಿಯಲ್ಲಿರುವವರಿಗೆ ಈ ಚಲನೆ ಅನುಕೂಲಕರವಾಗಿದೆ. ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ, ಪ್ರಶಸ್ತಿ ಮತ್ತು ಬಹುಮಾನಗಳು ದೊರೆಯುವ ಸಾಧ್ಯತೆಯಿದೆ. ಕುಂಡಲಿಯಲ್ಲಿ ಗುರು ಶುಭ ಸ್ಥಿತಿಯಲ್ಲಿಲ್ಲದಿದ್ದರೆ ಕೆಲಸ ಕಳೆದುಕೊಳ್ಳುವ ಸಂಭವವಿದೆ ಮತ್ತು ನೀವು ನಿಮ್ಮ ಸಹೋದ್ಯೋಗಿಗಳ ಒಳ ರಾಜಕೀಯಕ್ಕೆ ಸಿಲುಕಬಹುದು. ಹಾಗಾಗಿ ವೃತ್ತಿಯಲ್ಲಿ ಎಚ್ಚರದಿಂದ ನಿರ್ವಹಿಸಿ. ಇದುವರೆಗೂ ತಡೆ ತಡೆದು ನಡೆಯುತ್ತಿದ್ದ ಕೆಲಸಗಳು ಪರಿಹಾರವಾಗದ ಸಮಸ್ಯೆಗಳಲ್ಲಿ ಸುಧಾರಣೆ ಕಾಣುವುದು. ಹೇಗೆ, ಎಲ್ಲಿಂದ, ಯಾವಾಗ ಹಣ ಬರುವುದು ಎಂಬಂತಹ ಹಲವು ಗೊಂದಲಗಳಿಗೆ ಆಶ್ಚರ್ಯಕರ ರೀತಿಯಲ್ಲಿ ಸಮಾಧಾನಗಳು ದೊರೆಯುತ್ತವೆ. ವಿದ್ಯೆಯನ್ನು ಹೊಸ ಆಶಾವಾದದೊಂದಿಗೆ ಸ್ವೀಕರಿಸುವಿರಿ ಮತ್ತು ವಿವಿಧ ವಿದ್ಯಾ ಕ್ಷೇತ್ರಗಳಲ್ಲಿ ಪರಿಣಿತಿಯನ್ನು ಪಡೆಯುವಿರಿ. ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಸಮಯ ಉತ್ತಮವಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ಕೃಷ್ಟ ಫಲಿತಾಂಶ ದೊರೆಯುವುದು. ಸಿಂಹ ರಾಶಿಯವರ ತಂದೆಯ ಜೀವನದಲ್ಲಿ ಗಮನಾರ್ಹ ಬದಲಾವಣೆ ಕಂಡುಬರುವುದು. ವಿದ್ಯಾಕ್ಷೇತ್ರ, ಟೂರ್ಸ್ ಅಂಡ್ ಟ್ರಾವೆಲ್ಸ್, ಪಾರ್ಟ್ನರ್ಶಿಪ್ ಕ್ಷೇತ್ರಗಳಲ್ಲಿ ಹೊಸ ವೃತ್ತಿ ಅವಕಾಶಗಳನ್ನು ನಿರೀಕ್ಷಿಸಬಹುದು. ಗುರುಗಳು ನಿಮ್ಮ ಮಾತಿನಲ್ಲಿ ಚಾಣಾಕ್ಷತೆ ಮತ್ತು ಘನತೆಯನ್ನು ತುಂಬುವರು. ನೀವು ಶಿಕ್ಷಣ, ಮಾರ್ಗದರ್ಶನ, ತರಬೇತುದಾರ, ಸಮಾಲೋಚಕರಾಗಿದ್ದರೆ ಅಥವಾ ಆ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರೆ ಬಹಳ ಅನುಕೂಲಕರ ಸಮಯ. ವೃತ್ತಿ ಜೀವನದಲ್ಲಿ ಬೆಳವಣಿಗೆ ಆಗುವುದು. ಅದೃಷ್ಟ ಈಗ ನಿಮ್ಮ ಕಡೆಗಿದೆ. ವ್ಯಾಪಾರಸ್ಥರಿಗೆ ಒಳ್ಳೆಯ ಲಾಭವಾಗುವ ಸಂಭವವಿದೆ ಮತ್ತು ನಿಮ್ಮ ವ್ಯವಹಾರಗಳನ್ನು ಎತ್ತರಕ್ಕೆ ಕೊಂಡೊಯ್ಯುವಿರಿ. ಧಾರ್ಮಿಕ ಕ್ಷೇತ್ರಗಳಿಗೆ ಪ್ರಯಾಣಿಸಲು ಇದು ಒಳ್ಳೆಯ ಸಮಯ. ನಿಮ್ಮ ಜವಾಬ್ದಾರಿಗಳನ್ನು ನೀವು ನೆರವೇರಿಸುವಿರಿ. ಹಾಗೆಯೇ ದಿನದಿಂದ ದಿನಕ್ಕೆ ನಿಮ್ಮ ಜವಾಬ್ದಾರಿಗಳು ಏರುತ್ತಾ ಹೋಗುವುದು. ವೈವಾಹಿಕ ಜೀವನದಲ್ಲಿ ತೊಡಕುಗಳು ಕಾಣಿಸಿಕೊಳ್ಳಬಹುದು. ಆದ್ದರಿಂದ ನೀವು ಆಡುವ ಮಾತಿನ ಮೇಲೆ ನಿಗಾ ಇರಲಿ. ಯಾರನ್ನು ನೋಯುವಂತೆ ಮಾತನಾಡಬೇಡಿ. ಮತ್ತೊಬ್ಬರ ಅಭಿಪ್ರಾಯವನ್ನು ಸಮಾಧಾನವಾಗಿ ಸ್ವೀಕರಿಸಿ. ಈ ಸಮಯದಲ್ಲಿ ಮಾಡುವ ಪ್ರಯಾಣಗಳು ಸಮಾಧಾನಕರವಾಗಿರುತ್ತದೆ. ಅದು ವ್ಯವಹಾರಿಕ ಅಥವಾ ಧಾರ್ಮಿಕ ಪ್ರಯಾಣವಾಗಬಹುದು. ಇದು ನಿಮಗೆ ಚಿಕಿತ್ಸಕ ಹಾಗೂ ಉತ್ತೇಜನಕಾರಿ ಪ್ರಯಾಣವಾಗುವುದು. ಹೊಸತನ್ನು ಕಲಿಯಲು ತುಂಬಾ ಶುಭ ಸಮಯವಾಗಿದೆ ಮತ್ತು ಈ ಸಮಯದಲ್ಲಿ ಕಲಿಯಬೇಕೆಂದಿರುವ ವಿಷಯಗಳು ನೀವು ಬೇಗನೆ ಗ್ರಹಿಸುವಿರಿ ಮತ್ತು ಕಲಿಯುವಿರಿ. ಪರಿಹಾರ: ಭಾನುವಾರದಂದು ಬೆಲ್ಲವನ್ನು ಶಿವನ ದೇವಸ್ಥಾನದಲ್ಲಿ ನೀಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.